Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Chaithra Chandan Gowda lifestyle vlog. ನಾನಿವತ್ತು dailyvlog ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಅಂತೇಳಿ ಮಿಕ್ಸ್ಡ್ ಚಿತ್ರಾನ್ನ ಮಾಡಿದ್ದೆ. ಹಾಗೆ ನನ್ನ ಹಸ್ಬೆಂಡ್ಗೆ ಅಂತೇಳಿ ಪುದೀನ ಮತ್ತು ಲೆಮನ್ ಹಾಕ್ಬಿಟ್ಟು ಒಂದು ಟೀ ಕೂಡ ಮಾಡಿಕೊಟ್ಟೆ. ಹಾಗೆ ನಾನೊಂದು ಹಾಫ್ ಲೀಟರ್ನಷ್ಟು ವಾಮ್ ವಾಟರ್ನ ಕುಡಿದು ಒಂದು ಹಾಫ್ ಆನ್ ಅವರ್ ಬಿಟ್ಟು ಕಾಫಿ ಕೂಡ ಕುಡಿದೆ. ಅಲ್ಲಿಂದ ನಾವು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿಕೊಂಡು ಮಾರ್ಕೆಟ್ ಕಡೆ ಹೊರಟ್ವಿ. ತರಕಾರಿ ತರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ತರಕಾರಿ ಎಲ್ಲ ಖಾಲಿಯಾಗಿತ್ತಲ್ಲ, ಹಾಗಾಗಿ ಹೊರಟ್ವಿ. ನಾವು ಈ ಥರ ಒಂದು 10 ಡೇಸ್ 15 ಡೇಸ್ ಒನ್ಸ್ ಹೋಗ್ಬಿಟ್ಟು ತರಕಾರಿನ ಯೂಶ್ವಲಿ ಸಂತೆಗೆ ಹೋಗಿ ತರೋದು. ಫಸ್ಟೆಲ್ಲ ಹೋಗ್ತಾಯಿದ್ವಿ ತರಕಾರಿ ಅಂಗಡಿಗೆನೇ, ಅಷ್ಟೊಂದು ಫ್ರೆಶ್ ಅನಿಸ್ತಾನೂ ಅನಿಸ್ತಾ ಇರಲಿಲ್ಲ, ಮತ್ತು ರೇಟ್ ಕೂಡ ತುಂಬ ದುಬಾರಿ ಅನಿಸ್ತಾ ಇತ್ತು. ಈ ಥರ ಹೋಗಿ ತರೋದ್ರಿಂದ ಫ್ರೆಶ್ಶಾಗಿ ಕೂಡ ಸಿಕ್ಕುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ಈ ರೋಡಂತೂ ನನ್ನ ಫೇವ್ರೆಟ್ ರೋಡ್ ಗೊತ್ತಾ, ಎಷ್ಟು ಚೆನ್ನಾಗಿರುತ್ತೆ ನೈಟ್ ಟೈಮ್ ಬರೋದಕ್ಕೆ ಇಲ್ಲಿ ಅಂದರೆ. ಮತ್ತು ಮಂಡಿ ಕೂಡ ಬಂದ್ವಿ, ಅಷ್ಟೊಂದು ಜನ ಏನು ಇರಲಿಲ್ಲ, ಏಕೆಂದರೆ ನಾವು ಹೋಗಿದ್ದೆ ಒಂದು 10 ಓ ಕ್ಲಾಕ್ ಮೇಲಲ್ವ, ಹಾಗಾಗಿ ಇಲ್ಲೆಲ್ಲ 5 ಓ ಕ್ಲಾಕ್ ಹಿಂಗೆ ಓಪನ್ ಆಗಿ 11:30 12 ಓ ಕ್ಲಾಕ್ವರೆಗೂ ಇದಿರುತ್ತೆ. ಲೇಟಾಗಿ ಹೋದ್ರೇ ಬೆಟರ್ ಅಂತ ಅನಿಸುತ್ತೆ, ಯಾಕೆ ಅಂತಂದರೆ ಅವಾಗ ಸ್ವಲ್ಪ ರೇಟನ್ನ ಕೂಡ ಕಮ್ಮಿ ಮಾಡಿಬಿಟ್ಟಿರ್ತಾರೆ, ಎಲ್ಲ ಪ್ಯಾಕ್ ಕೂಡ ಮಾಡ್ತಾ ಇರ್ತಾರಲ್ಲ, ಹಾಗಾಗಿ ನಾವು ಕೂಡ ಬೇಕಾಗಿರೋಂಥ ತರಕಾರಿನ ತೊಗೊಂಡು ಕೂಡ ಬಂದ್ವಿ. ಈ ಹಣ್ಣನ್ನು ಟೇಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ನಮ್ಗೆ ಕೊಟ್ಟರೆ ಅಷ್ಟೊಂದು ಏನು ಚೆನ್ನಾಗಿರಲಿಲ್ಲ, ಹಾಗಾಗಿ ಇದನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಬರೀ ತರಕಾರಿ ಮಾತ್ರ ತೊಗೊಂಡು ಹೊರಟ್ವಿ. ವೆಜಿಟೇಬಲ್ಸ್ ಮಾತ್ರ ತೊಗೊಂಬಂದ್ವಿ. ಫ್ರೂಟ್ಸ್ ಎಲ್ಲ ಮನೇಲೇ ಇತ್ತಲ್ಲ, ಯಾಕೆ ಸುಮ್ಮನೆ ತೊಗೊಳೋದು ಅಂತೇಳಿ ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಬರಬೇಕಾದ್ರೆ ನನ್ನ ಫೇವ್ರೆಟ್ ಮಿಲ್ಕ್ ಶೇಕ್ ಕೂಡ ಕುಡಿಯೋಣ ಅಂತ ಬಂದ್ವಿ. ಹಾಗೆ ಇಲ್ಲಿ ಬೇಕ್ರಿಲಿ ಈ ಕೇಕ್ ನೋಡಿದೆ, ಇದಂತೂ ನಂಗೆ ತುಂಬಾ ಇಷ್ಟ ಆಗೋಯಿತು. ಅನಿಮಲ್ಸ್ನೆಲ್ಲ ಡೆಕೋರ್ ಮಾಡಿ ಇಟ್ಟಿದ್ರು. ನನ್ನ ಮಗಳು ಬರ್ಡೇಗೆ ಈ ಥರ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದೆ. ಇನ್ನು ಮಿಲ್ಕ್ ಶೇಕ್ ಕೂಡ ಬಂತು. ಇದಂತೂ ನನ್ನ ಫೇವ್ರೆಟು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ಯಾವಾಗಲೂ ನಾನು ಯೂಶ್ವಲಿ ಮ್ಯಾಂಗೋ ಮಿಲ್ಕ್ ಶೇಕ್ನೇ ತೊಗೊಳ್ಳೋದು. ಬೇರೆ ಕಡೆ ಎಲ್ಲ ಟ್ರೈ ಮಾಡಿದ್ದೀನಿ, ಆದರೆ ಅಷ್ಟೊಂದು ಏನು ಚೆನ್ನಾಗಿರಲ್ಲ. ಅವರು ಡೆಕೋರ್ ಮಾಡಿ ಸರ್ವ್ ಮಾಡೋ ರೀತಿಯೂ ಚೆನ್ನಾಗಿರಲ್ಲ, ಮತ್ತು ಅಷ್ಟೊಂದು ಟೇಸ್ಟಿ ಅಂತಲೂ ಅನಿಸಲ್ಲ. ಇಲ್ಲಿ ಮಾತ್ರ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಗಾರ್ನಿಷಿಂಗ್ ಎಲ್ಲ ಮಾಡಿ ಕೊಡ್ತಾರೆ. ಅದಕ್ಕಾಗಿ ನಾನು ಯಾವಾಗಲೂ ಈ ಕಡೆ ಬಂದಾಗೆಲ್ಲ ಇದನ್ನು ಮಿಸ್ ಮಾಡದೆ ಅಂತೂ ಕುಡ್ದೇ ಕುಡಿತೀನಿ. ಹಾಗೆ ಮನೆಗೆ ಕೂಡ ಬಂದ್ವಿ. ಪಾಪ ನನ್ನ ಹಸ್ಬೆಂಡ್ ಅಲ್ಲಿಂದ ಒಬ್ಬರೇ ತರಕಾರಿನೆಲ್ಲ ಎತ್ಕೊಂಡು ಬರ್ತಾಯಿದ್ರು, ಅದಂತೂ ಹೆವಿ ವೆಯ್ಟ್ ಇತ್ತು. ಇನ್ನು ಮನೆಗೆ ಬಂದು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಬಸ್ಸಾರು ಕೂಡ ಮಾಡೋಣ ಅಂತೇಳಿ ಹುರುಳಿಕಾಳನ್ನ ಬೇಯಿಸ್ಬಿಟ್ಟು ಇಟ್ಟಿದ್ದೆ. ಹುರುಳಿಕಾಳು ಮತ್ತು ಟೊಮೆಟೊ ಹಾಕಿ ಒಂದು 2 ವಿಷಿಲ್ ಹಾಕ್ಸಿ ಬೇಯಿಸಿಟ್ಟಿದ್ದೆ. ಇದು ಬೇಗ ಬೆಂದೋಗ್ಬಿಡುತ್ತೆ. ಇನ್ನೊಂದು ಮಿಕ್ಸರ್ ಜಾರ್ಗೆ ತೆಂಗಿನಕಾಯಿ, ಈರುಳ್ಳಿ ಸ್ವಲ್ಪ ಮತ್ತು ಬೇಯಿಸಿಟ್ಟಿರೋಂಥ ಟೊಮೆಟೊ, ಹುರುಳಿಕಾಳನ್ನ ಒಂದು ಸ್ವಲ್ಪ ಹಾಕ್ಬಿಟ್ಟು ಒಂದು ಸೌಟ್ನಷ್ಟು ಹಾಕ್ಬಿಟ್ಟು ಅದಕ್ಕೇನೆ ಧನಿಯದ ಪುಡಿ 1 ಸ್ಪೂನು, ಸಾಂಬಾರು ಪೌಡ್ರು, ಇದ್ರ ಸಾಂಬಾರು ಪೌಡ್ರು, ಬೇಳೆ ಸಾಂಬಾರು ಪೌಡ್ರು ಬರುತ್ತಲ್ಲ, ಅದನ್ನು ಒಂದು 2 ಸ್ಪೂನಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಬೇಯಿಸಿಟ್ಟಿರುವಂತಹ ಹುರುಳಿಕಾಳಿಗೆ ಮಿಕ್ಸ್ ಮಾಡಿಕೊಂಡು ಅದಕ್ಕೇ ನಾವು ಚೆನ್ನಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಹೀರೆಕಾಯಿನ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಾನು ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹುಳಿನ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕನಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ವಿಷಿಲ್ ಏನು ಹಾಕ್ಸೋ ಅವಶ್ಯಕತೆ ಇಲ್ಲ ಇದಕ್ಕೆ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಮುಚ್ಕುಳ ಮುಚ್ಚಿಬಿಟ್ಟು ಒಂದು 5 ಮಿನಿಟ್ಸ್ ಮಾಡಿದ್ರೆ ಆಯಿತು. ಇಲ್ಲಿ ಮುದ್ದೆಗೂ ಕೂಡ ಇಟ್ಬಿಟ್ಟು ಅದು ಮುದ್ದೆ ಮತ್ತು ಸಾಂಬಾರು ಎರಡು ಪ್ರಿಪೇರ್ ಆಗುವಷ್ಟರಲ್ಲಿ ಇರೋವಂಥ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಬಿಡೋಣ ಅಂತೇಳಿ ವಾಶ್ ಕೂಡ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಹೆಚ್ಚಿಗೆ ಬರ್ಡನ್ ಅಂತಲೂ ಅನ್ಸಲ್ಲ, ಅಲ್ಲಿ ಕೆಲಸ ಅಲ್ಲೇ ಆಗುತ್ತೆ. ಹಾಗೆ ಸಾಂಬಾರು ಕೂಡ ಒಂದು ಸ್ವಲ್ಪ ಬೇಯ್ತಲ್ಲ, ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ಕಾಳು ಮತ್ತು ಸಾಂಬಾರನ್ನ ಸಪ್ರೇಟ್ ಮಾಡಿ ಜರಡಿ ಬರುತ್ತಲ್ಲ ಅದರಲ್ಲಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ಸಪ್ರೇಟಾಗಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸಪ್ರೇಟ್ ಮಾಡಿ ಇಟ್ಕೊಂಡಿರೋಂಥ ಸಾಂಬಾರನ್ನ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈ ಸಾಂಬಾರು ಏನು ಅಷ್ಟೊಂದು ತೆಳ್ಳಗೇನಾಗಲ್ಲ, ಯಾಕೆಂದರೆ ನಾವು ಹುರುಳಿಕಾಳನ್ನ ರುಬ್ಬಿಟ್ಟು ಹಾಕಿರ್ತೀವಲ್ಲ, ಹಾಗಾಗಿ ಗಟ್ಟಿ ಕೂಡ ಇರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಮುದ್ದೆ ಜೊತೆಗಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ನೀವು ಕೂಡ ಒನ್ಸ್ ಇದನ್ನು ಟ್ರೈ ಮಾಡಿ. ಇನ್ನಿದು ಒಂದು ಕುದಿ ಬಂದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಕುದಿ ಬರ್ಸಿದ್ರೆ ಸಾಕು. ಜಾಸ್ತಿ ಬೇಯಿಸುವಂಥ ಅವಶ್ಯಕತೆ ಏನಿಲ್ಲ, ಯಾಕೆಂದರೆ ಆಲ್ರೆಡಿ ಇದು ಚೆನ್ನಾಗಿ ಬೆಂದಿರುತ್ತಲ್ಲ ಹಾಗಾಗಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ಸಾಂಬಾರು ಕೂಡ ಪ್ರಿಪೇರ್ ಆಯಿತು. ಅದನ್ನ ಎತ್ತಿ ಸೈಡ್ ಮಾಡಿಬಿಟ್ಟು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದೇ ಕುಕ್ಕರ್ ಇತ್ತಲ್ಲ, ಹಾಗಾಗಿ ಅದನ್ನೇ ಇಟ್ಕೊಂಡು ಅದಕ್ಕೆ ನಾನೀಗ ಕಾಳುಗಳನ್ನು ಕೂಡ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಚೆನ್ನಾಗಿ ಕಾದಾದಮೇಲೆ ಆನಿಯನ್ನು, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಸ್ವಲ್ಪ ಸಾಸಿವೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಯಾಕೆ ಅಂತಂದರೆ ಕಾಳನ್ನ ಹಾಕ್ಕೊಂಡು ಜಾಸ್ತಿ ನಾವು ಫ್ರೈ ಮಾಡೋಕ್ಕಾಗಲ್ಲ, ಅದೆಲ್ಲ ಚೆನ್ನಾಗಿ ಬೆಂದೋಗಿದೆಯಲ್ಲ ಆಲ್ರೆಡಿ. ಇನ್ನೂ ಬೇಯಿಸಿದ್ರೆ ಅದೆಲ್ಲ ಬಾಯಿಗೆ ಸಿಕ್ಕಲ್ಲ, ಎಲ್ಲ ಇದಾಗ್ಬಿಡುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದೊಂದು 20 ಸೆಕೆಂಡ್ 30 ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಹೊತ್ತು ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಇದಕ್ಕೂ ಕೂಡ ಸ್ವಲ್ಪ ಹೆಚ್ಚಾಗೇನೆ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಇದಂತೂ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಕೂಡ ಮನೇಲಿ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಮಾರ್ಕೆಟಿಂದ ತಂದಿರೋಂಥ ತರಕಾರಿಗಳನ್ನೆಲ್ಲ ಹಾಗೆ ಇಟ್ಬಿಟ್ಟಿದೆ, ಅದನ್ನು ಕೂಡ ಸಪ್ರೇಟ್ ಮಾಡಿಬಿಟ್ಟು ಎಲ್ಲ ಆರ್ಗನೈಸ್ ಮಾಡಿ ಫ್ರಿಜ್ಗೆ ಎತ್ತಿಡೋಣ ಅಂತೇಳಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾರ್ಕೆಟ್ಗೆ ಹೋಗಿ ತರೋದ್ರಿಂದ ಫ್ರೆಶ್ ಕೂಡ ಅಂತ ಅನಿಸುತ್ತೆ, ಹಾಗೆ ರೇಟ್ ಕೂಡ ಸ್ವಲ್ಪ ಕಮ್ಮಿ ಅಂತ ಅನಿಸುತ್ತೆ. ಪದೇ ಪದೇ ಹೋಗಿ ಅಂಗಡಿಗೆ ತರುವಂಥ ಅವಶ್ಯಕತೆ ಕೂಡ ಇರಲ್ಲ. ಒಂದು 10-15 ದಿನಕ್ಕೆ ಒಂದು ಸಲ ಹೋದರೆ ಸಾಕು. ಇದನ್ನೆಲ್ಲ ಬಾಕ್ಸ್ಗೆ ಹಾಕಿ ಇಡೋದನ್ನೆಲ್ಲ ಬಾಕ್ಸ್ಗೆ ಹಾಕಿ ಮತ್ತು ಕವರ್ಗೆ ಹಾಕಿಡೋದನ್ನೆಲ್ಲ ಕವರ್ಗೆ ಹಾಕಿಡ್ತಾ ಇದ್ದೀನಿ. ಇಲ್ಲ ಕಾಟನ್ ಬ್ಯಾಗ್ ಕೂಡ ಹಾಕಿಡ್ತೀನಿ, ಆದರೆ ಜಾಸ್ತಿ ದಿನ ಅಷ್ಟೊಂದು ಫ್ರೆಶ್ ಆಗಿರಲ್ಲ. ಹಾಗಾಗಿ ನಾನು ಪ್ಲಾಸ್ಟಿಕ್ ಕವರ್ನೇ ಹಾಕಿ ಇಟ್ಕೊತಾ ಇದ್ದೀನಿ. ಪ್ಲಾಸ್ಟಿಕ್ ಕವರ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ, ಅದೇನು ಮಾಡೋದು, ಯೂಸ್ ಮಾಡುವಂಥ ನೆಸೆಸರಿ ಬಂದರೆ ಮಾಡಲೇಬೇಕಲ್ಲ. ಹಾಗೆ ಸೊಪ್ಪನ್ನು ಕೂಡ ಎಲ್ಲ ನೀಟಾಗಿ ಸೋಸ್ಬಿಟ್ಟು ಅದನ್ನು ಕೂಡ ಕವರ್ಗೆ ಹಾಕ್ಬಿಟ್ಟು ಎಲ್ಲ ಎತ್ತಿ ಇಟ್ಕೊತೀನಿ. ಎಲ್ಲ ಈ ಥರ ನೀಟಾಗಿ ಆರ್ಗನೈಸ್ ಮಾಡಿಬಿಟ್ಟು ಒಂದು ಸಲ ಫ್ರಿಜ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆಲ್ಲ ಜೋಡಿಸಿ ಇಟ್ಕೊತೀನಿ. ಇನ್ನು ಮಧ್ಯಾಹ್ನ ನನ್ನ ಹಸ್ಬೆಂಡ್ ಕೂಡ ಊಟಕ್ಕೆ ಬಂದರು, ಅವ್ರಿಗೂ ಕೂಡ ಊಟ ಹಾಕೊಟ್ಟೆ. ಅವರು ಕೂಡ ಸಾಂಬಾರು ಚೆನ್ನಾಗಿದೆ ಅಂತ ಹೇಳಿದ್ರು. ಇನ್ನು ಕೆಲವೊಂದು ಬಟ್ಟೆನ ಸ್ಟಿಚ್ ಹಾಕೋದಿತ್ತಂತ ಹೇಳಿ ಸ್ಟಿಚ್ ಕೂಡ ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಹೇಳೋದು ನೋಡಿಬಿಟ್ಟು ನಾನು ಎಲ್ಲೋ ಈ ಜಾಕೆಟ್ ಫುಲ್ ಅರ್ಧೇ ಹೋಗಿದ್ಯೇನೋ ಅಂತ ಅಂದ್ಕೊಂಡೆ. ಆದರೆ ನೋಡಿದ್ರೆ ಪಾಕೆಟ್ ಹತ್ರ ಒಂದು ಎರಡೇ ಎರಡು ಸ್ಟಿಚ್ ಬಿಚ್ಚೋಗ್ಬಿತ್ತು. ಅವರು ನನ್ನ ಫುಲ್ಲು ಜರ್ಕಿನ್ ಹರ್ದೋಗ್ಬಿಟ್ಟಿದೆ ಅಂತ ಹೇಳಿದ್ರೆ ನಾನು ಎಲ್ಲೋ ಜಾಸ್ತಿನೇ ಹರ್ದೋಗಿದೆಯೇನೋ, ಜರ್ಕಿನೇ ಹರ್ದೋಗಿದೆಯೇನೋ ಅಂತ ಅಂದ್ಕೊಂಡ್ರೆ ಅದು ನಾನು ಹುಡುಕ್ತಾ ಇದ್ದೆ ಎಲ್ಲಿ ಹರ್ದೋಗಿದೆ ಎಲ್ಲೋಗಿರೋದೋಗಿದೆ ಅಂದರೆ, ಆದರೆ ಪಾಕೆಟ್ ಹತ್ರ ಒಂದು ಎರಡೇ ಎರಡು ಸ್ಟಿಚ್ ಮಾತ್ರ ಬಿಚ್ಚೋಗಿತ್ತು. ಇನ್ನು ಕೆಲವೊಂದು ಬಟ್ಟೆ ಕೂಡ ಇದ್ದು ಅದ್ರ ಜೊತೆಗೆ ಅದನ್ನು ಕೂಡ ಸ್ಟಿಚ್ ಹಾಕೊತಾ ಇದ್ದೀನಿ. ನನಗೇನು ಅಷ್ಟೊಂದೆಲ್ಲ ಸ್ಟಿಚ್ ಹಾಕೋಕೆ ಇನ್ನೂ ಬರಲ್ಲ, ಬ್ಲೌಸ್ನೆಲ್ಲ ಹೊಲಿಯೋದಕ್ಕೆ ಅದೆಲ್ಲ ಬರಲ್ಲ, ಕಲಿಬೇಕು. ನನ್ನ ಮಗಳು ಸ್ವಲ್ಪ ದೊಡ್ಡೋಳಾದಮೇಲೆ ಅದನ್ನು ಕೂಡ ನೀಟಾಗೆಲ್ಲ ಕಲ್ತ್ಕೊಬೇಕು. ನನಗೆ ಎಷ್ಟು ಬೇಕು ಅಷ್ಟನ್ನ ಸ್ಟಿಚ್ ಹಾಕ್ಕೊತೀನಿ. ಅಂದರೆ ಈ ಬಟ್ಟೆಗಳೆಲ್ಲ ಬರುತ್ತಲ್ಲ, ಅಂದರೆ ನನ್ನ ಟಾಪ್ಗಳೆಲ್ಲ ಅದನ್ನೆಲ್ಲ ಆಲ್ಟ್ರೇಷನ್ ಮಾಡ್ಕೊಳ್ಳೋದು, ಆ ಕೆಲಸ ಎಲ್ಲ ಮಾಡ್ಕೊತೀನಿ. ಈ ಪ್ರೆಗ್ನೆನ್ಸಿನಲ್ಲಿ ಸ್ವಲ್ಪ ದಪ್ಪ ಆಗಿದ್ದರಿಂದ ಎಲ್ಲ ಸ್ಟಿಚ್ಚೆಲ್ಲ ಬಿಚ್ಚಿಬಿಟ್ಟಿದ್ದೆ. ಈಗ ಮತ್ತೆ ಸಣ್ಣ ಆಗಿರೋದ್ರಿಂದ ಎಲ್ಲ ಲೂಸ್ ಲೂಸ್ ಅನಿಸ್ತಾ ಇತ್ತು. ಅದಕ್ಕೆ ಮಿಷಿನ್ ಅವಶ್ಯಕತೆ ತುಂಬಾ ಇತ್ತು. ಹಾಗಾಗಿ ಮಿಷಿನ್ ಕೂಡ ತೆಗೆಸ್ಕೊಂಡು ಸ್ಟಿಚ್ ಮಾಡೋದನ್ನ ಸ್ವಲ್ಪ ಸುಮಾರಾಗಿ ಕಲ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಲೈಕ್ ಕೂಡ ಮಾಡಿ. ಸಿಗ್ತೀನಿ ಮತ್ತೊಂದು ವ್ಲಾಗ್ನಲ್ಲಿ.